ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಮ್ಮ ರಾಮನಗರದ ಸವೇರಾ ಹೋಟ್ಲು ಪ್ಯಾರಡೈಸ್ ಅವರ ಮಾಲೀಕರಾದ ನಾನು ನೂರಿ ಅವರು. ಈ ಉದ್ದೇಶ ಏನಂದ್ರೆ, ಹದ್ನಾಲ್ಕು ವರ್ಷದಿಂದ ಈ ಹೋಟ್ಲು ನಡೆಸ್ತಾ ಇದ್ದೀನಿ ನಾನು. ಈಗ ನೀವು ಎಲ್ಲ ರೆಡಿ ಮಾಡಿ ಎಲ್ಲ ಹೋಟ್ಲು ನೀವು ಗ್ರ್ಯಾಂಡ್ ಓಪನಿಂಗ್ ಮಾಡೋಣ ಅಂತ ಇದ್ದೆ. ಅದಕ್ಕೆ ನನ್ನ ಮನ್ಸಲ್ಲಿ ಬಂತು, ರೈತರು ಎಷ್ಟು ಮುಖ್ಯನೋ, ಆರ್ಮಿಯವರು ಅವ್ರು ಎಷ್ಟು ಮುಖ್ಯನೋ, ಹಂಗೇನೆ ಇವರು ನಮ್ಗೆಲ್ಲಾರು ನಗರಸಭೆಯ ಸ್ವಚ್ಛತೆಯವರು ನಮ್ಗೆ ಡಾಕ್ಟರ್ ಇದ್ದಂಗೆ, ಇವರು ನಮ್ಗೆ ಹೆಲ್ತ್ ಕಾಪಾಡ್ದಂಗೆ, ಹೆಲ್ತ್ ಕಾಪಾಡ್ದಂಗೆ. ಅದಕ್ಕೆ ಸ್ವಚ್ಛತೆ ಆಗಿರ್ಲಿ ಅಂತ ನಮ್ಮ ರಾಮನಗರ, ನಮ್ಮ ದೇಶ, ಇದು ನಮ್ ದೇಶ ಎಲ್ಲ ಚೆನ್ನಾಗಿರ್ಲಿ ಅಂತ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಎಷ್ಟು ಕಸ ಎಲ್ಲ ಅದು ಇದು ಎಲ್ಲ ಗಲೀಜಾಯ್ತೈತೆಲ್ಲ, ಎಲ್ಲ ಸ್ವಚ್ಛತೆ ಆಗ್ಲಿ ಅಂತ ಯಾಕೋ ಮನ್ಸಲ್ಲಿ ಬಂತು ನನ್ಗೆ. ಅದಕ್ಕೆ ಇವರು ನಗರಸಭೆಯಿಂದ ನನ್ಗೆ ಮನ್ಸಿಂದ ಇವ್ರಿಗೆ ನಾನ್ ಕರ್ದಿ ನನ್ ಗ್ರ್ಯಾಂಡ್ ಓಪನ್ ಹೋಟ್ಲು ಮಾಡ್ಸಕ್ಕೆ ಇವರಿಗೆಲ್ಲ ನಾನು ಕರ್ದಿದ್ದೀನಿ. ಇಷ್ಟೇ ಉದ್ದೇಶ, ಇದರಲ್ಲಿ ಬೇರೆ ಉದ್ದೇಶ ಏನು ಇಲ್ಲ, ಇದರಲ್ಲಿ ಯಾವ್ದು ಇಲ್ಲ. ಅಂದ್ರೆ ಇವ್ರಿಗೋಸ್ಕರ ನಾನು ಯಾಕೋ ನನ್ ಮನ್ಸಲ್ಲಿ ಬಂದ್ಬಿಡ್ತು ಇವ್ರಿಗೆ ಕರಿಬೇಕಂತ, ಅದಕ್ಕೆ ನಾನು ಇವ್ರಿಗೆ ಕರ್ದಿದ್ದೀನಿ. ಇವ್ರು ನಮ್ ಡಾಕ್ಟ್ರು, ನಮ್ ಹೆಲ್ತ್ ಕಾಪಾಡೋದು. ರಾಮನಗರ ಎಲ್ಲ ಚೆನ್ನಾಗಿಡಿ, ಮೋರಿಗಿರಿಯಲ್ಲಿ ಕಸ ಎಲ್ಲ ಹಾಕ್ಬೇಡಿ ಎಲ್ಲೂ. ಅವ್ರ ನಗರಸಭೆಯವ್ರು ಬರ್ತಾರೆ, ಒಂದ್ ಕಡೆ ಇಟ್ಟಿರಿ, ಮೂರ್ ದಿವಸ ನಾಲ್ಕ್ ದಿವಸ ನಿಮ್ ಮನೇಲಿ ಕಸ ಇದ್ರೆ ಹುಳ ಬೀಳ್ತದೆ ಅಂತ ಇದೆಲ್ಲ ಮಾಡಕ್ ಹೋಗ್ಬೇಡಿ, ರೋಡ್ ಮೇಲೆ ಬಿಸಾಕ್ಬೇಡಿ. ಅವ್ರು ಬಂದ್ರೆ ಅವ್ರಿಗೆ ರೆಸ್ಪೆಕ್ಟ್ ಮಾಡಿ, ಅವ್ರ ನೀರ್ ಕೇಳಿದ್ರೆ ನೀರ್ ಕೊಡಿ. ಕೈಯಿಂದ ಏನಾಯ್ತದೆ, ನಿಮ್ ಕೈಯಿಂದ ಏನಾಯ್ತದೆ ಅವ್ರಿಗೆ ಪ್ರೀತಿ ಮಾಡಿ ಅವ್ರಿಗೋಸ್ಕರ. ಇವರೇ ನಮ್ ಡಾಕ್ಟ್ರು, ಇವರೇ ನಮ್ ಡಾಕ್ಟ್ರು, ಇವರೇ ನಮ್ ಡಾಕ್ಟ್ರು.